ಎಲ್ಲರಿಗೂ ನಮಸ್ಕಾರ. ಅಮಾವಾಸ್ಯೆ ದಿನ ಮೂರು ರಸ್ತೆ ಸೇರೋ ಕಡೆ ಮೊಟ್ಟೆ ಹೊಡೆಯೋದು ಯಾಕೆ, ಇದನ್ನು ದಾಟಿದ್ರೆ ಏನಾಗುತ್ತೆ ಅಂತ ತಿಳ್ಕೊಳ್ಳೋಣ. pitrupakshaವು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ಹದಿನೇಳರಿಂದ ಪ್ರಾರಂಭವಾಗಿದ್ದು ಅಕ್ಟೋಬರ್ ಎರಡರಂದು ಬುಧವಾರ ಮುಕ್ತಾಯಗೊಳ್ಳಲಿದೆ. ನಾಳೆ ಪಿತೃಗಳಿಗೆ ಸಂತೃಪ್ತಿಗೊಳಿಸುವ ಕೆಲಸ ಮಾಡಲಾಗುತ್ತದೆ. ಅವರಿಷ್ಟದ ತಿಂಡಿ ತಿನಿಸುಗಳನ್ನು ಮಾಡಿ ಪಿತೃಗಳ ಫೋಟೋ ಮುಂದೆ ಇಡಲಾಗುತ್ತದೆ. ಅವರು ಬಂದು ಅದನ್ನು ತಿಂದು ನಮ್ಮನ್ನು ಹರಸಿ ಹೋಗುತ್ತಾರೆ ಅನ್ನೋ ನಂಬಿಕೆ ಇದೆ. ಇದರ ನಡುವೆ ಅಮಾವಾಸ್ಯೆ ದಿನ ಮತ್ತೊಂದಿಷ್ಟು ಜನ ಮೂರು ರಸ್ತೆ ಸೇರುವ ಜಾಗದಲ್ಲಿ ಮೊಟ್ಟೆ ಹೊಡೆಯುತ್ತಾರೆ. ಹೀಗೆ ಮೂರು ರಸ್ತೆ ಸೇರುವ ಜಾಗದಲ್ಲಿ ಮೊಟ್ಟೆ ಹೊಡೆಯುವುದು ಯಾವುದೇ ಮಾಟ ಮಂತ್ರವಲ್ಲ. ತಮ್ಮ ಮನೆಯಲ್ಲಿರುವ ಕಷ್ಟವನ್ನೆಲ್ಲ ಹೋಗಲಾಡಿಸಬೇಕು ಅಂತ ಹೀಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಮನೆಯಲ್ಲಿ ಮೊಟ್ಟೆ ಹಿಡಿದು ಬೇಡಿಕೊಂಡು ಬಂದು ಮೂರು ರಸ್ತೆ ಸೇರುವ ಜಾಗದಲ್ಲಿ ಹೊಡೆದರೆ ಸಮಸ್ಯೆ ಬಗೆಹರಿಯುತ್ತೆ ಎನ್ನುವುದು ಇವರ ನಂಬಿಕೆ. ಇನ್ನು ಕೆಲವರು ಇದನ್ನು ದಾಟಿಕೊಂಡು ಬಂದಿದ್ದಕ್ಕೆ ಸಮಸ್ಯೆ ಆಯಿತು ಅಂತ ಹೇಳೋದುಂಟು. ಇದು ಕೂಡ ಅವರವರ ಭಾವಕ್ಕೆ ಬಿಟ್ಟಿದ್ದು. ಕೆಲವರು ಇದನ್ನು ನೋಡಿ ಗಾಬರಿಯಾಗಿ ನಮಗೆ ಕೆಟ್ಟ ಸಮಯ ಶುರು ಅಂತ ಅಂದುಕೊಂಡು ಬಿಡ್ತಾರೆ. ಏನೇ ಆದರೂ ಅದರಿಂದಲೇ ಆಯಿತು ಅಂತ ನಂಬುತ್ತಾರೆ. ಇದನ್ನು ದಾಟಿಕೊಂಡು ಬರದೇ ಇರುವುದೇ ಒಳ್ಳೆಯದು. ಇನ್ನು ಮೊಟ್ಟೆ ಮಾತ್ರವಷ್ಟೇ ಅಲ್ಲದೆ ನಿಂಬೆಹಣ್ಣು, ಮೆಣಸಿನಕಾಯಿ ಸರ ಹಾಕಿರುತ್ತಾರೆ. ಇದರಿಂದ ಕಷ್ಟವೆಲ್ಲ ದೂರವಾಗುತ್ತೆ ಅನ್ನೋ ನಂಬಿಕೆಯಷ್ಟೇ ಇದು. pitrupaksha ಅಮಾವಾಸ್ಯೆಯ ದಿನದಂದು ತರ್ಪಣ, ಪಿಂಡದಾನ ಮಾಡಲಾಗುವುದು. ಋಷಿಗಳು, ದೇವರುಗಳು ಮತ್ತು ಪೂರ್ವಜರನ್ನು ಪೂಜಿಸಿದ ನಂತರ ಪಂಚಬಲಿ ಆಚರಣೆಯನ್ನು ಮಾಡಲಾಗುತ್ತದೆ. ಹದಿನಾರು ಬ್ರಾಹ್ಮಣರಿಗೆ ಆಹಾರವನ್ನು ನೀಡಲಾಗುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಆತ್ಮಗಳು ಭೂಮಿಗೆ ಬರುತ್ತವಾ? ಬಂದರೆ ಹೇಗೆ ಬರುತ್ತವೆ? ಯಾವ ರೂಪದಲ್ಲಿ ಬರುತ್ತವೆ? ನಮಗೆ ಏಕೆ ಕಾಣೋದಿಲ್ಲ ಎಂಬ ಹಲವಾರು ಪ್ರಶ್ನೆಗಳು ಹುಟ್ಟಿಕೊಳ್ಳುತ್ತವೆ. ಮೊದಲಿಗೆ ಆತ್ಮಗಳು ಭೂಮಿಗೆ ಬರುತ್ತವಾ ಎಂದು ಕೇಳಿದರೆ ಹಲವರು ಬರುತ್ತವೆ ಎಂದು ಪುರಾಣದಲ್ಲಿ ಉಲ್ಲೇಖವಾಗಿದೆ ಎಂದು ಹೇಳುತ್ತಾರೆ. ಹಿಂದೂಗಳು ತಮ್ಮ ಪೂರ್ವಜರನ್ನು pitrupaksha ಅಥವಾ ಮಹಾಲಯ ಪಕ್ಷ ಅಥವಾ ಸೋಲ ಶ್ರಾದ್ದ ಎಂದು ಉಲ್ಲೇಖಿಸುವ ಹದಿನೈದು ದಿನಗಳ ಅವಧಿಯಲ್ಲಿ ನೆನಪಿಸಿಕೊಳ್ಳುತ್ತಾರೆ. ಇದು ಸಾಮಾನ್ಯವಾಗಿ ಗಣೇಶ ಹಬ್ಬದ ನಂತರ ಹದಿನೈದು ದಿನಗಳಲ್ಲಿ ಬರುತ್ತದೆ. ಅಂದರೆ ಹಿಂದೂ ಕ್ಯಾಲೆಂಡರ್ ತಿಂಗಳ ಭಾದ್ರಪದ ಎರಡನೇ ಹದಿನೈದು ದಿನಗಳಲ್ಲಿ ಪೂರ್ವಜರಿಗೆ ಎಡೆ ಇಡುವ ಸಂಪ್ರದಾಯ ಬೆಳೆದು ಬಂದಿದೆ. ನಮ್ಮ ಪೂರ್ವಜರನ್ನು ಭಕ್ತಿಯಿಂದ ಸ್ಮರಿಸುವ ಹಾಗೂ ಅವರನ್ನು ವಿಶೇಷವಾಗಿ ಪೂಜಿಸುವ ಅತ್ಯಂತ ಪವಿತ್ರ ಸಮಯವಾಗಿ ಕೂಡ pitrupaksha ಆಚರಿಸಲ್ಪಡುತ್ತದೆ. ಈ ಸಮಯದಲ್ಲಿ ನಮ್ಮ ಪೂರ್ವಜರು ನಮಗೆ ತಮ್ಮ ಆಶೀರ್ವಾದ ಮಾಡಲು ಬರುತ್ತಾರೆ ಎಂದು ನಂಬಲಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರ ಆತ್ಮಗಳು ಭೂಮಿಗೆ ಬರುತ್ತವೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಪ್ರಮುಖವಾಗಿ ಮೂರು ರೂಪದಲ್ಲಿ ಪೂರ್ವಜರ ಆತ್ಮಗಳು ಭೂಮಿಗೆ ಬರಲಿವೆಯಂತೆ. ಅದರಲ್ಲಿ ಒಂದು ಕಾಗೆಯ ರೂಪ. ಕಾಗೆಯ ರೂಪದಲ್ಲಿ ಪಿತೃಗಳು ಭೂಮಿಗೆ ಬರುತ್ತಾರೆ ಎಂದು ಹೇಳಲಾಗುತ್ತದೆ. ಇದೇ ಕಾರಣಕ್ಕಾಗಿ ಪಿತೃಪಕ್ಷದ ಸಮಯದಲ್ಲಿ ಹಲವು ರೀತಿಯ ಆಹಾರಗಳನ್ನು ತಯಾರಿಸಿ ಕಾಗೆಗಳಿಗೆ ಇಡಲಾಗುತ್ತದೆ. ಗರುಡ ಪುರಾಣದ ಪ್ರಕಾರ ಕಾಗೆಯನ್ನು ಯಮರಾಜನ ಸಂಕೇತವೆಂದು ಪರಿಗಣಿಸಲಾಗಿದೆ. ಶ್ರಾದ್ದದ ಸಮಯದಲ್ಲಿ ಕಾಗೆ ಆಹಾರ ಸೇವಿಸಿದರೆ ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ ಎಂಬ ನಂಬಿಕೆ ಇದೆ. ಹಸುವಿನ ರೂಪದಲ್ಲಿ ಪೂರ್ವಜರು ಮನೆಗೆ ಬರುತ್ತಾರೆ ಎಂಬ ನಂಬಿಕೆಯೂ ಇದೆ. ಶ್ರಾದ್ದ ಮಾಡಿದ ನಂತರ ಗೋಗ್ರಾಸ ನೀಡುವ ಪದ್ಧತಿ ಇದೆ. ಹಸುವಿಗೆ ಆಹಾರ ನೀಡಿದ ನಂತರ ಮನೆಯವರು ಆಹಾರ ಸೇವನೆ ಮಾಡುತ್ತಾರೆ. ಬ್ರಾಹ್ಮಣರ ರೂಪದಲ್ಲೂ ಪಿತೃಗಳು ಮನೆಗೆ ಬರುತ್ತಾರೆ ಎಂಬ ನಂಬಿಕೆ ಇದೆ. ಹೀಗಾಗಿ ಪಿತೃಪಕ್ಷದ ಸಮಯದಲ್ಲಿ ದವಸ ಧಾನ್ಯಗಳನ್ನು ಬ್ರಾಹ್ಮಣರಿಗೆ ದಾನವಾಗಿ ನೀಡಲಾಗುತ್ತದೆ.
ಈ ರೂಪದಲ್ಲಿ ಪೂರ್ವಜರು ಸಂತೃಪ್ತರಾಗುತ್ತಾರೆ ಎಂದು ನಂಬಲಾಗಿದೆ. ಹೀಗಾಗಿ ಮಾತಾಪಿತರಿಗೆ ಪಿಂಡ ತರ್ಪಣ ನೀಡಿ ದಿವ್ಯಾತ್ಮಗಳನ್ನು ವ್ಯಕ್ತಪಡಿಸಿ ಅಗಲಿದ ಚೈತನ್ಯಗಳಿಂದ ಅನುಗ್ರಹ ಪಡೆಯುವ ಪ್ರಶಸ್ತ ಕಾಲವಾಗಿ ಪಿತೃಪಕ್ಷವನ್ನು ಆಚರಣೆ ಮಾಡಲಾಗುತ್ತದೆ. ನಾಳೆಯೇ ಕೇತುಗ್ರಸ್ತ ಸೂರ್ಯಗ್ರಹಣವೂ ಇದೆ. ಆದರೆ ಅದು ಭಾರತದಲ್ಲಿ ಗೋಚಾರವಾಗುತ್ತಿಲ್ಲ. ಆ ಕಾರಣಕ್ಕೆ ಯಾವುದೇ ಗ್ರಹಣಾಚರಣೆಗಳು ಇಲ್ಲ. ಪಿತೃದೋಷ ಪೂಜೆಯನ್ನು ಮಾಡುವುದು ಬಹಳ ಮುಖ್ಯ. ಏಕೆಂದರೆ ಇದು ತಮ್ಮ ಜೀವನದ ಮೇಲೆ ಪರಿಣಾಮ ಬೀರುವ ಯಾವುದೇ ಪೂರ್ವಜರ ಶಾಪ ಅಥವಾ ದೋಷಕ್ಕೆ ಪರಿಹಾರ ಸಿಗುತ್ತದೆ. ಅಮಾವಾಸ್ಯೆಯ ದಿನದಂದು ಉಗುರು ಕತ್ತರಿಸುವುದಾಗಲಿ, ಕೂದಲು ಕತ್ತರಿಸುವುದಾಗಲಿ, ರಕ್ತ ಬರುವಂತಹ ಕೆಲಸಗಳನ್ನು ಯಾರೂ ಮಾಡಬಾರದು. ಮನೆಯಿಂದ ಗರ್ಭಿಣಿಯರು ಹೊರಬರುವುದನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಬೇಕು. ಇನ್ನು ಹೆಣ್ಣು ಮಕ್ಕಳು ಸ್ನಾನ ಮಾಡಿ ಕೂದಲು ಒಣಗಿಸದೆ ಆಚೆ ಬರಬಾರದು. ಹೆಣ್ಣು ಮಕ್ಕಳು ತಲೆ ಸ್ನಾನ ಮಾಡಿ ಮನೆ ಗೇಟ್ ಬಳಿ ಬಂದು ಕೂದಲು ಒಣಗಿಸಿಕೊಳ್ಳುತ್ತಾರೆ. ಇದನ್ನು ಮಾಡಬಾರದು. ಸಾಕಷ್ಟು ಮಂದಿ ರಸ್ತೆಯಲ್ಲಿ ಮೊಟ್ಟೆ ಹೊಡೆದಿರುತ್ತಾರೆ, ನಿಂಬೆಹಣ್ಣು ಮಂತ್ರಿಸಿ ಎಸೆದಿರುತ್ತಾರೆ. ಇದನ್ನು ಕಂಡಾಗ ದಾಟದೆ ದೂರದಿಂದಲೇ ಬನ್ನಿ. ಇದರಿಂದ ಏನಾದರೂ ಆಗುತ್ತೆ ಅಂತಲ್ಲ, ಇದನ್ನು ಮಾಡಿದಾಗ ತಲೆಯಲ್ಲಿ ಇಲ್ಲಸಲ್ಲದ ಯೋಚನೆಗಳು ಬರುತ್ತವೆ. ಪಿತೃಪಕ್ಷದ ಅಮಾವಾಸ್ಯೆಯ ದಿನದಂದು ಏನನ್ನು ಮಾಡಿದರೆ ಒಳ್ಳೆಯದು, ಏನನ್ನು ಮಾಡಬಾರದು ಅಂತ ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಮಾಹಿತಿಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.